ನೋಡಿ ರೈತ ಬಾಂಧವರೇ, ನಮ್ಮ NSK tech news Kannada YouTube ಚಾನಲ್ಗೆ ರೈತ ಬಾಂಧವರಿಗೆ ಸ್ವಾಗತ. 2024-25ನೇ ಸಾಲಿನ ಮುಂಗಾರು ಬೆಳೆ ವಿಮೆಯನ್ನು ಈಗ ಆಲ್ರೆಡಿ ರೈತರು ತುಂಬಿದ್ದೀರಾ. ನಿಮಗೆ ಬೆಳೆ ವಿಮೆಯ ಹಣ ನಿಮ್ಮ ಖಾತೆಗೆ ಜಮಾ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೂ ಮುನ್ನ ನಮ್ಮ NSK tech news Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ರೈತ ಬಾಂಧವರೇ. ನೋಡಿ ರೈತ ಬಾಂಧವರೇ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ನೀವು ಮುಂಗಾರು ಬೆಳೆ ವಿಮೆಯನ್ನು ತುಂಬಿಸಿದಿರಿ. ಈಗ ಆಲ್ರೆಡಿ ತುಂಬಿಸಿದ ನಂತರ ನೀವು ಗೂಗಲಲ್ಲಿ ಸಂರಕ್ಷಣೆ ಅಂತ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ನಂತರ ಈ ಥರ ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜ್ ಬರುತ್ತೆ. ಇಲ್ಲಿ 2024-25 ಮುಂಗಾರು, ಖಾರಿಫ್ ಅಂದರೆ ಮುಂಗಾರು ಅಂತ ಇರುತ್ತೆ. ಇಲ್ಲಿ ಗೋ ಅಂತ ಕೊಡಿ. ಕೊಟ್ಟ ನಂತರ ಈ ಥರ ಪೇಜು ಓಪನ್ ಆಗುತ್ತೆ. ಇಲ್ಲಿ ನೋಡಿ ರೈತ ಬಾಂಧವರೇ, ಈಗ ಪ್ರಸ್ತುತವಾಗಿ ಕರ್ನಾಟಕದಲ್ಲಿ ಕೆಲವು ಕಡೆ ತುಂಬ ಮಳೆ ಆಗಿದೆ, ಅಂದರೆ ಫ್ಲಡ್, ಪ್ರವಾಹ ಅಂತ ಹೇಳ್ತೀವಿ ಅದನ್ನು. ಕೆಲವು ಕಡೆ ಮಳೆನೇ ಆಗಿಲ್ಲ, ಅಂದರೆ ಏನಾಗಿದೆ, ಡ್ರಾಟ್, ಬರಗಾಲ ಅಂತ ಕರಿತೀವಿ ನಾವು. ಈ ರೀತಿಯಾಗಿ ಕೆಲವೊಂದಿಷ್ಟು ಕಡೆ ಕೆಲವೊಂದಿಷ್ಟು ಸಮಸ್ಯೆಗಳಾಗಿರ್ತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಮೇನ್ ಮೇನಾಗಿ ತೋರಿಸ್ತೀನಿ ನಿಮಗೆ. ನೋಡಿ, ರೈನ್ ಆ್ಯಂಡ್ ಫ್ಲಡ್ಸ್ ಅಂತ ಇದೆ, ಅಟ್ಯಾಕ್, ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಒಂದು ಏನಿದೆವಲ್ಲ ನೋಡಿ. ಇಲ್ಲಿ ಅಧಿಕ ಮಳೆ, ಬರಗಾಲ, ಕೆಲವು ಪ್ರಾಣಿಗಳ ದಾಳಿ ಮತ್ತು ಕ್ರಾಪ್ ಅಂದರೆ ಬೆಳೆ ನಾಶ, ಕೆಲವು ರೋಗಗಳಿಂದ ಬೆಳೆಗೆ ಬೆಂಕಿ ಹತ್ತುವುದು ಮತ್ತು ಈ ಒಂದು ನೈಸರ್ಗಿಕವಾದ ವಿಕೋಪಗಳು ಉಂಟಾದ ಸಂದರ್ಭದಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ, ಈ ರೀತಿಯಾಗಿ ಘಟನೆ ನಡೆದ 72 ಗಂಟೆ ಒಳಗೆ, ಅಂದರೆ 3 ದಿನದೊಳಗೆ ನೀವು ನೋಡಿ ರೈತ ಬಾಂಧವರೇ, ಉದಾಹರಣೆಗೆ ಪ್ರವಾಹ, ತುಂಬ ಮಳೆ ಆಯಿತು, ನಿಮ್ಮ ಹೊಲದಲ್ಲಿ ನೀರು ನಿಂತುಬಿಟ್ಟಿದೆ, ಬೆಳೆ ಹಾನಿಯಾಗಿದೆ ಅಂದರೆ ನೀವು 3 ದಿನದೊಳಗಾಗಿ ಇಲ್ಲಿ ಸಂಪರ್ಕಿಸಿ ಅಂತ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಲವು ಇನ್ಸೂರೆನ್ಸ್ ಕಂಪ್ನಿಗಳ ನಂಬರ್ ಬರುತ್ತೆ ನೋಡಿ. ಇಲ್ಲಿ ಎಲ್ಲ ಇನ್ಸೂರೆನ್ಸ್ ಕಂಪ್ನಿಗಳ ನಂಬರ್ ಇದೆ ನೋಡಿ ರೈತ ಬಾಂಧವರೇ. Agriculture insurance company, Universal Sompo insurance company, SBI, HDFC, ಎಲ್ಲ ಇನ್ಸೂರೆನ್ಸ್ ಕಂಪ್ನಿಗಳ ನಂಬರ್ ಇದೆ. ನೀವು ಇಲ್ಲಿ ನಿಮ್ಮ ಇನ್ಸೂರೆನ್ಸ್ ಕಂಪ್ನಿ ನಂಬರ್ ತೊಗೊಂಡು ಅವರಿಗೆ ಫೋನ್ ಹಚ್ಚಿ ಹೇಳ್ಬೇಕು, ಸರ್ ಹಿಂಗೆ ನಮ್ದು ಈ ರೀತಿಯಾಗಿ ಬೆಳೆ ಹಾನಿಯಾಗಿದೆ ಅಂತ ತಿಳಿಸ್ಕೊಟ್ಟಿದ್ರೆ ಅವರು ನಿಮ್ಮ ಹೊಲಕ್ಕೆ ಬಂದು ತಾಲೂಕಿಗೆ ಒಬ್ಬರು ಅಥವಾ ಹೋಬಳಿಗೆ ಒಬ್ಬರು ವಿಮಾ ಪ್ರತಿನಿಧಿ ಅಂತ ಇರ್ತಾರೆ ಇನ್ಸೂರೆನ್ಸ್ ಕಂಪ್ನಿ ವತಿಯಿಂದ. ಅವ್ರು ಬಂದು ನಿಮ್ಮ ಎಲ್ಲ ಬೆಳೆ ವಿಮೆಯ ಬೆಳೆ ಹಾನಿ ಏನೇನಾಗಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಂಡು ನಿಮಗೆ ಪರಿಹಾರವನ್ನು ನೀಡ್ತಾರೆ. ನೀವು ನೋಡಿ ರೈತ ಬಾಂಧವರೇ, ನಿಮ್ಮದು ಯಾವ ಇನ್ಸೂರೆನ್ಸ್ ಕಂಪ್ನಿ ಅನ್ನೋದನ್ನು ಹೇಗೆ ತಿಳ್ಕೊಳ್ಬೇಕಪ್ಪ ಅಂದರೆ, ಇಲ್ಲಿ ಓಮ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಕೆಳಗಡೆ ಸ್ಕ್ರೋಲ್ ಅಪ್ ಮಾಡಿ, ಇಲ್ಲಿದೆ ನೋಡಿ, ನೌ your insurance company ಅಂತಿದೆ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಮ್ಮದು ಕೊಪ್ಪಳ ಜಿಲ್ಲೆ ತೊಗೊಳ್ತೀನಿ ನೋಡಿ. ಕೊಪ್ಪಳ ಜಿಲ್ಲೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಆಗಿದ್ದರೆ ಟಾಟಾ ಇನ್ಸೂರೆನ್ಸ್ ಕಂಪ್ನಿ, ಒಂದು ವೇಳೆ ವೆದರ್ ಬೇಸ್ಡ್ ಆಗಿದ್ದರೆ ಅಗ್ರಿಕಲ್ಚರ್ ಇನ್ಸೂರೆನ್ಸ್ ಕಂಪ್ನಿ. ಇನ್ನೊಂದು ಎಕ್ಸಾಂಪಲ್ ತೊಗೊಳ್ತೀನಿ. ಇಲ್ಲಿ ನೋಡಿ, ಬೆಳಗಾವಿ ನೋಡಿ, ಬೆಳಗಾವಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಯೂನಿವರ್ಸಲ್ ಸೋಂಪಾ ಇನ್ಸೂರೆನ್ಸ್ ಕಂಪ್ನಿ ಮತ್ತು ವೆದರ್ ಬೇಸ್ಡ್ ಟಾಟಾ ಇನ್ಸೂರೆನ್ಸ್ ಕಂಪ್ನಿ ಇರ್ತಕ್ಕಂಥದ್ದು. ಈ ರೀತಿಯಾಗಿ ನಿಮ್ಮ ಇನ್ಸೂರೆನ್ಸ್ ಕಂಪ್ನಿ ತಿಳ್ಕೊಂಡು ನೀವು ಕಾಲ್ ಮಾಡಿ ಅವರಿಗೆ ಕಂಪ್ಲೇಂಟ್ ಮಾಡಿದರೆ ನಿಮ್ಮ ಹೊಲಕ್ಕೆ ಬಂದು ಎಲ್ಲ ಚೆಕ್ ಮಾಡಿ ಪರಿಹಾರವನ್ನು ನೀಡ್ತಾರೆ. ಅದಕ್ಕೂ ಮುನ್ನ ನಿಮ್ಮ ಒಂದು ಕ್ರಾಪ್ ಇನ್ಸೂರೆನ್ಸ್ ಸ್ಟೇಟಸ್ ಬಂದುಬಿಟ್ಟು ನೋಡಿ, ಇಲ್ಲಿ ಅರ್ಜಿ ಸ್ಥಿತಿ ಅಂತ ಇದೆ. ಈ ಅರ್ಜಿ ಸ್ಥಿತಿಯ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಒಂದು ಅರ್ಜಿ ಸಂಖ್ಯೆ ಇದ್ದರೆ ಅರ್ಜಿ ಸಂಖ್ಯೆ ಹಾಕಿ, ಒಂದು ವೇಳೆ ಮೊಬೈಲ್ ನಂಬರ್ ಇದ್ದರೆ ಮೊಬೈಲ್ ನಂಬರ್ ಹಾಕಿ ಮತ್ತು ಆಧಾರ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡಿ. ಇಲ್ಲಿ ನೋಡಿ ರೈತ ಬಾಂಧವರೇ, ವಿಮಾ ಕಂಪ್ನಿಯಿಂದ ಅರ್ಜಿ ಸ್ವೀಕೃತಿಯಾಗಿದೆ ಅಂತ ನಿಮ್ಮ ಸ್ಟೇಟಸ್ನಲ್ಲಿರಬೇಕು. ಅಂದರೆ ಮಾತ್ರ ನೀವು ಬೆಳೆ ವಿಮೆಗೆ ಈ ಒಂದು ಕಂಪ್ನಿಗೆ ಕರೆ ಮಾಡಿ ನಿಮ್ಮ ಒಂದು ಬೆಳೆ ವಿಮೆಗೆ ಪರಿಹಾರವನ್ನು ಪಡೆದುಕೊಳ್ಬೋದು. ನೋಡಿ ರೈತ ಬಾಂಧವರೇ, ಇಲ್ಲಿ ನಾವು ತಿಳಿಸಿರ್ತಕ್ಕಂಥದ್ದು ಇಷ್ಟೇ. ನಿಮ್ಮ ಹೊಲ ಹಾನಿಯಾಗಿದ್ದರೆ ಅದು ಯಾವುದೇ ರೀತಿ ಇರಲಿ, ಬರಗಾಲದಿಂದ ಇರಲಿ, ಪ್ರವಾಹದಿಂದ ಇರಲಿ, ಅತಿಯಾದ ಮಳೆಯಿಂದ ಇರಲಿ ಅಥವಾ ಬೆಂಕಿ ಆಹುತಿಯಿಂದ ಇರಲಿ, ಯಾವುದೇ ರೀತಿ ಹಾನಿಯಾಗಿದ್ದರೆ ನೀವು 72 ಗಂಟೆ ಒಳಗೆ ಅಂದರೆ 3 ದಿನದ ಒಳಗಾಗಿ ಇಲ್ಲಿ ನಾವು ತಿಳಿಸ್ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದರೆ ನಿಮ್ಮ ಹೊಲಕ್ಕೆ ಬಂದು ಎಲ್ಲ ಸರ್ವೆ ಮಾಡಿ ನಿಮಗೆ ಬೆಳೆ ಪರಿಹಾರವನ್ನು ನೀಡ್ತಾರೆ. ಅದಕ್ಕಾಗಿ ಈ ಮಾಹಿತಿಯನ್ನು ಪ್ರತಿಯೊಬ್ಬ ರೈತ ಬಾಂಧವರಿಗೆ ಶೇರ್ ಮಾಡಿ ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, thank you for watching this video.